ಹಗರಿಬೊಮ್ಮನಹಳ್ಳಿ ತಾಲೂಕಿನ ನೀರಾವರಿ ಇಲಾಖೆ ಆಂಜನೇಯ ದೇವಸ್ಥಾನದಲ್ಲಿ ಇತ್ತೀಚೆಗೆ 33ನೇ ಕಾರ್ತಿಕೋತ್ಸವದ ಅತ್ಯಂತ ವಿಜೃಂಭಣೆಯಿಂದ ಜರುಗಿದೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ನೀರಾವರಿ ಇಲಾಖೆಯ ಆಂಜನೇಯ ದೇವಸ್ಥಾನದಲ್ಲಿ ಇತ್ತೀಚೆಗೆ 33ನೇ ಕಾರ್ತಿಕೋತ್ಸವದ ಅಂಗವಾಗಿ ಅತ್ಯಂತ ವಿಜೃಂಭಣೆಯಿಂದ ಧಾರ್ಮಿಕ ಕಾರ್ಯ ಜರುಗಿದೆ. ಈ ಕಾರ್ಯಕ್ರಮವು 3 ದಿನಗಳ ಕಾಲ ಆಯೋಜಿಸಲ್ಪಟ್ಟಿದ್ದು ಸಾವಿರಾರು ಭಕ್ತರುಗಳನ್ನು ಆಕರ್ಷಿಸ್ತಾ ಇತ್ತು. ನೀರಾವರಿ ಇಲಾಖೆಯ ಆಂಜನೇಯ ಸ್ವಾಮಿಯ ಮಹಿಮೆ ಹಾಗೂ ಕೀರ್ತಿ ರಾಜ್ಯಾದ್ಯಂತ ಮನೆ ಮಾತಾಗಿದೆ. ಕಾರ್ತಿಕೋತ್ಸವದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕಗಳು ಮತ್ತು ವಿಶೇಷ ಪೂಜೆಗಳನ್ನು ನಡೆಸಲಾಗಿದೆ. ಶಾಸಕರಾದಂತಹ ಶ್ರೀ ನೇಮಿರಾಜ್ ನಾಯಕ್ರವರು ಮೊದಲ ದಿನದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಹಾಗೆಯೇ ಡಾಕ್ಟರ್ ಶ್ರೀ ಶ್ರೀ ಮಹೇಶ್ವರ ಸ್ವಾಮಿಗಳು, ಶ್ರೀ ಕ್ಷೇತ್ರ ನಂದೀಪುರ ಇವರು ಉಪಸ್ಥಿತರಿದ್ದರು ಕೂಡ ಆಶೀರ್ವಚನ ನೀಡಿದ್ರು. ದೇಶದ ಯೋಧರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಡಾಕ್ಟರ್ BC Mahabaleshappa ವಿಶ್ರಾಂತ ಕುಲಪತಿಯವರು, ಗುಲ್ಬರ್ಗಾ ಯೂನಿವರ್ಸಿಟಿನವರು, ಅವರು ಕಾರ್ತಿಕೋತ್ಸವದ ಮಹತ್ವ ಮತ್ತು ಭಕ್ತರ ಕರ್ತವ್ಯಗಳ ಬಗ್ಗೆ ವಿವರಿಸಿದರು. ಭಕ್ತರೊಂದಿಗೆ ಹಲವು ವಿಷಯಗಳನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಬಾದಾಮಿ ಮೃತ್ಯುಂಜಯ, ವೈ ಮಲ್ಲಿಕಾರ್ಜುನ, ಗಣ್ಣಣ್ಣ ಹೀಗೆ ಹತ್ತು ಹಲವು ಮಂದಿಗಳು ಕೂಡ ಗಣ್ಯರು ಉಪಸ್ಥಿತರಿದ್ದರು. ಈ ಅದ್ದೂರಿ ಕಾರ್ಯಕ್ರಮವನ್ನು ನೀರಾವರಿ ಇಲಾಖೆಯ ಆಂಜನೇಯ ಸ್ವಾಮಿ ಭಕ್ತ ಮಂಡಳಿಯು ಯಶಸ್ವಿಯಾಗಿ ಆಯೋಜಿಸಿತ್ತು. ವಿಷ್ಣುಮೂರ್ತಿ, ರಾಮಲಿಂಗಾರೆಡ್ಡಿ ಅಧ್ಯಕ್ಷರು, ಉಮಾಪತಿ, ಗುತ್ತಿಗೆದಾರರಾಗಿರುವಂತಹ ಪ್ರಭಾಕರ್ ಕಲಾಲ್, ಹೀಗೆ ಹತ್ತು ಹಲವು ಮಂದಿ ಸಮಿತಿಯ ಸದಸ್ಯರುಗಳು ಉತ್ಸವವನ್ನು ಯಶಸ್ವಿಗೊಳಿಸಲು ಶ್ರಮಿಸಿದ್ರು. ಕಾರ್ತಿಕೋತ್ಸವದ 3 ದಿನಗಳ ಕಾಲ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡಿತಾರೆ. ಉತ್ಸವದ ಅಂಗವಾಗಿ ದೇವಸ್ಥಾನವನ್ನ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ತಾವು ಸ್ಕ್ರೀನ್ ಮೇಲಗಡೆ ನೋಡ್ತಾ ಇರಬಹುದು. ಒಳ್ಳೆ ವೇದಿಕೆಯನ್ನ ಕೂಡ ನಿರ್ಮಾಣ ಮಾಡಿದ್ರು. ಅಲ್ಲದೆ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಡೆಸಿದ್ರು. ಒಟ್ಟಾರೆಯಾಗಿ ಈ ಕಾರ್ತಿಕೋತ್ಸವವು ಭಕ್ತರಿಗೆ ಸಂತಸವನ್ನ ನೀಡಿತು.
ಬಜೆಟ್ ಮಂಡನೆ ಆಗ್ಬೇಕು.